ಟೀಗಿಲ್ಲ ಗುಂಡಕ್ಕೆ tea.
Our hearts beat to the city streets. We began to feel the fire. We rise like tall buildings as the chemicals they take us high.
Hello, good morning. ನಮ್ಮ ಮನೆಯವರು ಜಸ್ಟ್ ಊರಿಗೆ ಹೋದರು, ಟೀ ಮಾಡಿಕೊಟ್ಟೆ. ಟೀ ಕುಡಿದು ಅವರು ಕೂಡ ಊರಿಗೆ ಹೋದರು. ಸಿಂಬ ನಾನು ಗೇಟ್ ತೆಗೆದ್ಬಿಟ್ಟೆ, ಪೇಪರ್ ಅವರು ಬಂದರು. ಅಪ್ ಅವ್ರ ಪೇಪರ್ ಅವ್ರನ್ನ ಯಾವಾಗಲೂ ಮಾತಾಡ್ಸಕ್ಕೆ ಹೋಗ್ತಾನೆ. ಅದು ಯಾವ ಸೈಕಲ್ ಗ್ಯಾಪಲ್ಲಿ ಓಡೋಗಿದ್ದಾನೆ ಗೊತ್ತಿಲ್ಲ, ಹೊರಗೆ ಹೋಗಿ ನಿಂತ್ಕೊಂಡಿದ್ದಾನೆ. ಎಷ್ಟು ಕರಿತಾ ಇದ್ದೀನಿ ಏನಂದರೂ ಬರ್ತಾ ಇಲ್ಲ. ನಮ್ಮ ಮನೆಯವ್ರು ಬಿಡು, ಸೊ ಆಮೇಲೆ ಬರ್ತಾನೆ ಬಿಡು ಅಂತ ಹೇಳಿದ್ರು. ಬರ್ತಾನೆ, ಆದರೆ ನನಗೆ ಎಷ್ಟು ಕೆಟ್ಟ ಕೆಲಸ ಮಾಡಿದ್ದಾನೆ ಅಂದರೆ ಈ ಕಂಬಕ್ಕೆ ಸೂಸು ಮಾಡಿದ್ದಾನೆ. ಯಾವತ್ತೂ ಹಂಗೆ ಮಾಡ್ದೇ ಇರೋನು ಈ ಕಂಬಕ್ಕೆ ಇವತ್ತು ಸೂಸು ಮಾಡಿದ್ದಾನೆ. ಕೊನೆ ಕಟ್ಟೆ ತೊಳಿಬೇಕು. ಇವತ್ತು ತಿಂಡಿ ಕಡುಬು. ನನಗೆ ಐದು ಗಂಟೆಗೆ ಎಚ್ಚರ ಆಯಿತಾ, ಹೇಳೋಣ ಅಂತ ಅಂದ್ಕೊಂಡೆ. ಇವ್ರು ನೆಬ್ಸ್ದೆ, ಇವರು ಯಾಕೋ ಹೇಳಿಲ್ಲ. ನಾನು ಹಾಗೆ ಮತ್ತೆ ಮಲಗಿದ್ದೀನಿ. ಚೆನ್ನಾಗಿ ನಿದ್ದೆ ಬಂದುಬಿಟ್ಟಿದೆ ನನಗೆ. ಆರು ಗಂಟೆಗೆ ಇವ್ರು ಎಬ್ಸು ಎಬ್ಸು ಎಬ್ಸ್ತಿದ್ದಾರೆ. ರೀ ನಂಗೆ ಯಾಕೋ ತುಂಬ ನಿದ್ದೆ ಬರ್ತಿದೆ, ಇವತ್ತು ಒಂದಿನ ಮಲಗ್ತೀನಿ, ನೀವು ಟೀ ಮಾಡ್ಕೊಂಡು ಕುಡಿದು ಊರಿಗೆ ಹೋಗ್ರಿ ಅಂತ ಅಂದೆ. ಆಮೇಲೆ ಇಲ್ಲ ನೀನೇ ಮಾಡಿಕೊಡು ಅಂದರು. ಯಾವಾಗಾದ್ರು ಒಂದೊಂದ್ಸಲ ಹಂಗೆ ಮಾಡ್ತಾರೆ, ಇವತ್ತು ಇದು ಮಾಡ್ತಾಯಿದ್ದಾರೆ. ಆಮೇಲೆ ಹ್ಞೂ ಆಮೇಲೆ ಏನೋ ಅಂದರು. ಹಾಂ, ನಾನಂದೆ ನಾನು ಇನ್ನು ದಿನ ರಾತ್ರಿ ಫ್ಲಾಸ್ಕಲ್ಲಿ ಟೀ ಮಾಡಿಡ್ತೀನಿ, ನೀವು ಕುಡ್ಕೊಂಡು ಹೋಗ್ರಿ ಅಂತ ಅಂದೆ. ಹ್ಞೂ ಹಂಗೆ ಮಾಡು ಅಂತ ಹೇಳಿದ್ರು. ನಂಗೆ ಯಾಕೋ ಗೊತ್ತಿಲ್ಲ, ಇವತ್ತು ಹೇಳ್ಬೇಕು ಅಂತ ಅನ್ನಿಸ್ಲಿಲ್ಲ, ಆರಾಮಾಗಿ ಹೇಳೋಣ ಅಂತ ಅಂದ್ಕೊಂಡೆ ನಾನು. ಆವಾಗ ಅವ್ರು ಎಬ್ಬಿಸ್ದಾಗ ಫಸ್ಟಿಗೆ ಹಂಗಿಲ್ಲ, ನಾನು ಐದು ಗಂಟೆಗೆ ಹೇಳ್ಬೇಕು ಅಂದಿದ್ದಕ್ಕೆ ಐದು ಗಂಟೆಗೆ ಎದ್ದಿದ್ದೆ ನಾನು. ಆಮೇಲೆ ಹಂಗೆ ಅನ್ನಿಸ್ತು. ಇವತ್ತು ಕೆಲಸ ನಂದು ಸ್ಕೂಟಿ ಒಯ್ದಿದ್ದಾನೆ, ನಿನ್ನೆ ಸಂತೆ ಇತ್ತು. ಕೆಲಸದ ಹುಡುಗ ನಮ್ಮ ಮನೆ ಜೊತೆಗೆ ಬಂದುಬಿಟ್ಟು ವಾಪಸ್ ಮತ್ತೆ ಎಲ್ಲಿ ಏನೋ ಕೆಲಸ ಇಲ್ಲೇ ಮಾಡ್ದೆ, ಹಾಗಾಗಿ ಲೇಟಾಗೋಯ್ತು. ನನ್ನ ಸ್ಕೂಟಿ ಕೊಟ್ಟು ಕಳಿಸಿದ್ದಾರೆ. ಅವ್ರ ಬೈಕ್ ಕೂಡ ಅವ್ರ ಮನೇಲೇ ಇದೆ, ನನ್ನ ಸ್ಕೂಟಿನೂ ಇವತ್ತು ಈಗ ಅವ್ರ ಮನೇಲೇ ಇದೆ. ಅದಕ್ಕೆ ಸ್ಕೂಟಿ ತೊಗೊಂಡು ಬರ್ತಾನೆ, ಮತ್ತು ಸ್ವಲ್ಪ ಏನೋ ಕೆಲಸ ಇದೆ, ತಿಂಡಿ ಮಾಡು ಅಂತ ಹೇಳಿದ್ರು ಅವನಿಗೂ. ಅದಕ್ಕೆ ಇವತ್ತು ಕಡುಬು ಕಡುಬಿಗೆ ಉಕ್ರಕ್ಕೆ ಇಟ್ಟು ಬಂದಿದ್ದೀನಿ. ಅದು ವಿಷಲ್ ಹೊಡೀತು. ಈಗ ರವೆ ಹೊಡ್ಕೊಂಡಿಲ್ಲ, ರವೆ ಹೊಡಿಬೇಕು. ಹಾಗೆಯೇ ಇದನ್ನು ಕೊಯ್ಬೇಕು, ಟೊಮೆಟೊ ಕಾಯಿ. ನಾನು ಬಾಳೆಕಾಯಿ ಬಜ್ಜಿ ತಿನ್ನಬೇಕು ಅಂತ ಅನಿಸಿತ್ತು, ತನ್ನಿ ಅಂತ ಹೇಳಿದ್ದೀನಿ. ಎರಡು ದಿನದಿಂದ ಹೇಳ್ತಾ ಇದ್ದೀನಿ. ಕಡುಬಿಗೆ ನೆನೆಸಿ ಎರಡು ದಿನ ಆಯಿತು ರವೆನ, ಇದು ಅಕ್ಕಿನ ತೊಳೆದಾಕಿ, ಇವತ್ತಿಗೂ ತಂದಿಲ್ಲ ಅವರು. ನಂಗೆ ಮಧ್ಯಾಹ್ನ ನೆನ್ಪು ಮಾಡೋ ಅಂತಾರೆ, ನನಗೆ ನೆನಪಾಗಲ್ಲ ಅವ್ರು ಬರೋ ಟೈಮಿಗೆ. ಅದಕ್ಕೆ ಟೊಮೆಟೊ ಕಾಯಿ ಇದೆ, ಟೊಮೆಟೊ ಕಾಯಿ ಚಟ್ನಿ ಮಾಡ್ತೀನಿ ಖಾರವಾಗಿ ಮಾಡಿದ್ರೆ. ನಿನ್ನೆ ಸಂತೆ ಕೂಡ ರಾತ್ರಿ ಎಷ್ಟು ಎಂಟು ಗಂಟೆಗೆ ಬಂದಿದ್ದಾರೆ ಸಂತೆ ಮಾಡಿಕೊಂಡು. ಸೊಪ್ಪನ್ನು ತೆಗೆದಿಟ್ಟೆ, ಸೊಪ್ಪನ್ನು ಹೊರಗಿಟ್ಟಿದ್ರೆ ಫ್ರೆಶ್ ಆಗಿರ್ತಿತ್ತು, ಚೆನ್ನಾಗಿತ್ತು ಸೊಪ್ಪು. ಆದರೆ ತರಕಾರಿ ಯಾವುದನ್ನು ತೆಗೆದು ಇಟ್ಟಿಲ್ಲ. ಈಗ ತರಕಾರಿ ತೆಗೆದಿಟ್ಟು ಕಸ ಹೊಡ್ಕೊಂಡೆ, ಬಾಗಿಲಿಗೆ ಒಂಚೂರು ನೀರು ಹಾಕ್ತೀನಿ. ಅದೇ ಸಿಂಬನ್ ಕರಿತಾ ಕುತ್ಕೊಂಡೆ, ಅವನು ಏನಂದರೂ ಬರ್ತಾ ಇಲ್ಲ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ.
ದೊಡ್ಡ ಮೆಣಸಿನ್ಕಾಯಿ ಪೂರ್ತಿ ಹಣ್ಣಾಗಿದ್ದಾವೆ ಅಂದೆ, ಇಲ್ಲ ಅದು ಬಿಸಿಲಿಗೆ ಹಂಗಾಗಿದೆ ಅಂದರು. ಈಗ ಕೊನೆ ಕೊಯ್ಲು ನಡೀತಾ ಇರೋದಕ್ಕೆ ಬಣ್ಸೌತೆ ಎರಡು ತಂದಿದ್ದಾರೆ. ಹೀರೆಕಾಯಿ ತುಂಬ ಚೆನ್ನಾಗಿತ್ತಂತೆ. ಹಸಿಮೆಣಸು ಸ್ವಲ್ಪ ತಂದಿದ್ದಾರೆ. ಸಾಂಬಾರಿಗೆ ಇದೆರಡು ಟೊಮೆಟೊ, ಆಲೂಗಡ್ಡೆ, ಬೀನ್ಸ್. ಬೀನ್ಸ್ ಚೆನ್ನಾಗಿತ್ತು ಅಂತ ತಂದಿದ್ದಾರೆ. ನನ್ನ ಹತ್ರ ಇದೇ ಹಳೇದೇ. ಇವತ್ತು ಒಗ್ಗರಣೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರಿಂಗ್ ಬೀನ್ಸ್ ಅಂತಾರೆ, ನನಗೆ ಇದ್ರ ಬೀಜನೇ ಸಿಗ್ತಾ ಇಲ್ಲ. ಎಲ್ಲರೂ ಶಿವಮೊಗ್ಗ ಹೋದಾಗ ತರಬೇಕು ರಿಂಗ್ ಬೀನ್ಸಿನ ಬೀಜ. ಸೌತೆಕಾಯಿ ತಂದಿದ್ದಾರೆ. ಇಷ್ಟೇ ತರಕಾರಿ, ಸೊಪ್ಪು ತಂದಿದ್ದರು, ಕ್ಲೀನ್ ಮಾಡಿದ್ದೀನಿ ರಾತ್ರಿ.
ದೋಸೆಗೆ ನೆನೆಸೋಣ ಅಂತ ಅಕ್ಕಿನ ಅವತ್ತು ನೆನೆಸ್ದೆ. ಆಮೇಲೆ ಯಾಕೋ ದೋಸೆ ಮಾಡೋದು ಬೇಡ ಅನ್ನಿಸ್ತು, ಕಡುಬು ಮಾಡೋಣ ಅಂತ ಈ ಥರ ಜಾಲರಿ ಒಳಗೆ ತೊಳೆದು ಹಾಕಿದ್ದೆ. ಎರಡು ದಿನದಿಂದ ಕಡುಬು ಮಾಡ್ತಾನೇ ಇದ್ದೀನಿ. ಇದು ತುಂಬ ಹಳೆ ವೀಡಿಯೋ, ಯಾವಾಗಿಂದು ಅಂದರೆ ಇದು ನಾನು ಊರಿಗೆ ಹೋಗೋದಕ್ಕಿಂತ ಮುಂಚೆ ವೀಡಿಯೋ ಇದು. ಇನ್ನೂ ಒಂದು ಎರಡು ವೀಡಿಯೋ ಇದ್ದಾವೆ, ಅದನ್ನು ಯಾವಾಗ ಎಡಿಟ್ ಮಾಡಿ ಹಾಕ್ತೀನೋ ಗೊತ್ತಿಲ್ಲ. ಇವತ್ತು ಟೊಮೆಟೊಕಾಯಿ ಚಟ್ನಿ ಹಾಗೆಯೇ ಕಡುಬನ್ನ ಮಾಡ್ತಾ ಇದ್ದೀನಿ. ಹಾಗೆಯೇ ಇವತ್ತು ಒಂದು ಕಮೆಂಟ್ ಬಗ್ಗೆ ಮಾತಾಡ್ತೀನಿ. ನಾನು ಕೆಲಸದವರಿಗೆಲ್ಲ ಎಂಟೆಂಟು ಜನ ಇರ್ತಾರಲ್ವ ತಿಂಡಿಗೆ ಮತ್ತು ಊಟಕ್ಕೆ, ತುಂಬ ಸೀರಿಯಸ್ ಆಗಿರೋ ವಿಷಯ ಏನಲ್ಲ, ಆದರೆ ಅವ್ರು ಹೇಳಿದ್ದು ನಂಗೆ ಸ್ವಲ್ಪ ಬೇಜಾರಂತ ಅನ್ನಿಸ್ತು. ನಿಮಗೇನು ಅನಿಸುತ್ತೆ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ನನಗಾಗಿದೆ ಅಂತ ನಿಮಗೆಲ್ಲ ಆಗಬೇಕು ಅಂತ ಏನಿಲ್ಲ, ತುಂಬ ಏನು ಅದೇ ಸೀರಿಯಸ್ ಆಗಿರೋದಲ್ಲ, ಆದರೆ ನನಗಿಷ್ಟು ಮಾಡಿನೂ ಹಿಂಗೆ ಹಾಕಿದ್ರಲ್ಲ ಅಂತ ಒಂದು ಬೇಜಾರಾಯಿತು ಅಷ್ಟೇ. ನಾನು ಅವತ್ತು ಚಿತ್ರಾನ್ನ ಕೊಟ್ಟಿದ್ದೆ ಅನಿಸುತ್ತೆ ತಿಂಡಿ ಅವರಿಗೆ, ಅಥವಾ ಏನೋ ಯಾವುದೋ ಒಂದು ತಿಂಡಿ ಕೊಟ್ಟಿದ್ದೆ, ಅವ್ರು ಅದಕ್ಕೆ ನನಗೆ ಕಮೆಂಟ್ ಹಾಕಿದ್ರು. ಹಾಗೆಯೇ ನಾನು ಸ್ಕ್ರೀನ್ ಶಾಟನ್ನು ಕೂಡ ಅಟ್ಯಾಚ್ ಮಾಡಿರ್ತೀನಿ. ನೀವು ಯಾಕೆ ಅವರಿಗೆ ಕೆಲಸದವರಿಗೆ ಪೂರಿ, ಸಾಗು, ವಡ, ಚಪಾತಿ, ಕುರ್ಮಾ ಈ ಥರ ಡಿಲಿಷಿಯಸ್ ಆಗಿರೋ ಫುಡ್ಡನ್ನ ಕೆಲಸದವ್ರಿಗೆ ನೀವು ಯಾಕೆ ಮಾಡಿ ಕೊಡ್ತಾ ಇಲ್ಲ ಅಂತ ಹಾಕಿದ್ದಾರೆ. ಅವ್ರು ಹೇಳೋ ತಿಂಡಿ ಯಾವುದಾದ್ರೂ ಒಬ್ರಿಗೆ ಮಾಡೋಕ್ಕಾಗುತ್ತಾ ಅಂತ ಹೇಳಿ. ಒಬ್ಬರು ಇಬ್ಬರು ಯಾರಾದರೂ ಬಂದರೆ ಅದೆಲ್ಲದನ್ನು ಮಾಡಿ ಕೊಡ್ಬೋದಲ್ವಾ? ಎಂಟು ಜನರಿಗೆ ನಂಗೆ ಅದೆಲ್ಲ ಮಾಡೋಕ್ಕಾಗುತ್ತಾ? ಪೂರಿ ಉದ್ದದು ಹೆಂಗೆ, ಚಪಾತಿ ಉದ್ದದು ಹೇಗೆ, ವಡ ಮಾಡೋದು ಹೇಗೆ ಅಲ್ವಾ? ನನಗೆ ಯಾಕೋ ಇದೊಂಥರ ವಿಚಿತ್ರ ಅಂತ ಅನ್ನಿಸ್ತು. ಅದಕ್ಕೆ ನಾನು ಅವ್ರಿಗೆ ನೇರವಾಗಿಯೇ ಹಾಕಿದೆ, ನನಗಂತೂ ಮಾಡೋಕ್ಕಾಗಲ್ಲ, ನೀವು ಆದರೆ ಮಾಡಿ ಕೊಡಿ ಅಂತ. ನನ್ನ ಶಕ್ತಿ ಮೀರಿ ನಾನು ಮಾಡಿ ಕೊಡ್ತೀನಿ.
ಮತ್ತು ನಾನು ಚಿತ್ರಾನ್ನ ಮತ್ತು ಅದನ್ನು ಮಾಡಿದ್ದು ಈ ವರ್ಷ ತುಂಬಾ ಕಮ್ಮಿ. ಯಾಕಂದರೆ ಅದು ಕೆಲವೊಬ್ರು ಚಿತ್ರಾನ್ನ ತಿನ್ನೋಕ್ಕೆ ಇಷ್ಟಪಡಲ್ಲ, ಅನಿವಾರ್ಯ ಇದ್ದಾಗ ಯಾವಾಗೋ ಒಂದು ಎರಡೋ ಮೂರೋ ಸಲ ಚಿತ್ರಾನ್ನ ಮಾಡಿರ್ಬೋದು. ಬಾಕಿ ಎಲ್ಲ ಟೈಮು ದೋಸೆ, ಇಡ್ಲಿ ಈ ಥರದ್ದನ್ನೇ ಮಾಡಿ ಕೊಡ್ತೀನಿ. ಎಣ್ಣೆದು ತಿನ್ನೋಕೆ ಅಷ್ಟು ಇಷ್ಟಪಡಲ್ಲ. ಆದರೆ ಪಲಾವ್ನ ತುಂಬ ಇಷ್ಟಪಟ್ಟು ತಿಂತಾರೆ. ಆದರೆ ನನಗೆ ಕುಕ್ಕರ್ ನನ್ನ ಹತ್ರ ಅಷ್ಟು ದೊಡ್ಡದಿರ್ ಇಲ್ಲದೆ ಇರೋದಕ್ಕೆ ಕಮ್ಮಿ ಜನ, ನಾಲ್ಕು ಜನ ಎಲ್ಲ ಬಂದಾಗ ನಾನು ಮಾಡಿ ಕೊಡ್ತೀನಿ. ಅವ್ರಿಗೆ ಹೇಳೋಕ್ಕಾದರೂ ಹೆಂಗೆ ಮನಸ್ಸು ಬರುತ್ತೆ ಅಂತ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ಯಾರಿಗಾದರೂ ನಾನು ಹಾಗೆ ತಿಂಡಿ ಮಾಡಿಕೊಟ್ಟಿದ್ರಲ್ಲಿ ನಿಮ್ಗೆ ಯಾರಿಗಾದರೂ ಹಂಗೆ ಅನಿಸಿದೆಯಾ? ನಾನು ನಾಲ್ಕು ವರ್ಷ YOUTUBE ಜರ್ನಿಲಿ ನಂಗೆ ಈ ಥರ COMMENT ಯಾವತ್ತೂ ಬಂದಿರಲಿಲ್ಲ. ಎಲ್ಲರೂ ನನಗೆ ಒಂಥರ ಮೋಟಿವೇಟ್ ಮಾಡೋ ಥರ, ಕೃಪಾ ನಿಮ್ಮನ್ನು ನೋಡಿದ್ರೆ ನನಗೆ ವೀಡಿಯೋ ಮಾಡ್ತೀರಲ್ವ, ನೋಡಿದ್ರೆ ಮೋಟಿವೇಟ್ ಆಗುತ್ತೆ ಅಂತ ಹೇಳ್ತೀರಾ. ನನಗೆ ಎಷ್ಟು ಖುಷಿ ಅನಿಸುತ್ತೆ ಗೊತ್ತಾ? ನನಗೆ ಆ COMMENT ಓದಿದಾಗ ನಿಜವಾಗ್ಲೂ ಬೇಜಾರು ಅನ್ನಿಸ್ತು. ಯಾವತ್ತೂ ನಾನು ಮಾಡೋ ಕೆಲಸದಲ್ಲಿ ಯಾರೂ ನಂಗೆ ಹಂಗೆ ಹಾ ಹೇಳಿ ಇರಲಿಲ್ಲ ಯೂಶ್ವಲಿ. ಇದು ಹಂಗೆ ಓದಿದಾಗ ನಂಗೆ ಬೇಜಾರು ಅನ್ನಿಸ್ತು. ಅಲ್ಲ, ಈಗ ನಾನೇ ನಿಮಗೆ ಬಿಡ್ತೀನಿ, ಎಷ್ಟು ಜನ ನೋಡ್ತೀರಲ್ವ ನನ್ನ ವೀಡಿಯೋನ, ನಿಮಗೆ ಯಾರಿಗಾದರೂ ಹಂಗೆ ಅನಿಸುತ್ತಾ, ಎಂಟು ಜನರಿಗೆ ಮಾಡ್ಕೊಡೋಕ್ಕಾಗುತ್ತಾ ಅಂತ ನೀವೇ ನನಗೆ ಕಮೆಂಟಲ್ಲಿ ಹೇಳಿ. ನನಗೆ ಬೇಜಾರಾಗಿರೋದು ಹೌದೋ ಅಲ್ವೋ ಅನ್ನೋದನ್ನು ಹೇಳಿ. ಆದರೆ ನಾನು ನೇರವಾಗಿ ಅವ್ರಿಗೆ ಹೇಳಿದ್ದೀನಿ, ನಿಮಗಾದರೆ ಮಾಡಿ, ನನ್ನ ಕೈಯಲ್ಲಿ ನಿಜವಾಗ್ಲೂ ಹೇಳ್ತೀನಿ ಮಾಡೋಕ್ಕಾಗಲ್ಲ. ನಾನು ಏನು ಮಾಡ್ತಾಯಿದ್ದೀನೋ ಅದನ್ನು ಮಾತ್ರ ಮಾಡ್ತಾಯಿದ್ದೀನಿ. ನಾನು ನಮ್ಮ ಮನೆಯವರು ಇದನ್ನು ಪ್ರತಿ ಸಲ ಮಾತಾಡ್ತೀವಿ. ಮುಂಚೆ ನಮ್ಮ ಮನೆಯವರು ಏಳು ಗಂಟೆಗೆ ಹೊರಡ್ತಿದ್ರು ಮನೆಯಿಂದ. ನಾನು ಅಷ್ಟರ ಒಳಗಡೆನೆ ತಿಂಡಿ ಮಾಡಿ ಅವರಿಗೆ ಕಳಿಸ್ತಿದ್ದೆ. ಅವರು ಒಂಬತ್ತು ಗಂಟೆಗೆ ಹತ್ತು ಗಂಟೆಗೆ ಬಂದು ತಿಂಡಿ ಒಯ್ತಿರಲಿಲ್ಲ. ಮುಂಚೆ ಏಳು ಗಂಟೆಗೇ ತಿಂಡಿ ಒಯ್ಯೋರು ಗೊತ್ತಾ. ನಾನು ಇನ್ನೊಂದಿನ ಅವರು ಇದ್ದಾಗಲೇ ವೀಡಿಯೋದಲ್ಲಿ ನಿಮಗೆ ಕ್ಲಾರಿಟಿ ಕೊಡಿಸ್ತೀನಿ. ನಾವು ಪ್ರತಿದಿನ ಅದನ್ನೇ ಮಾತಾಡ್ತಾ ಇದ್ವಿ ನಾನು ನಮ್ಮ ಮನೆಯವರು. ರೀ ಅದು ಹೆಂಗೆ ಮಾಡಿಕೊಡ್ತಿದ್ದೆ ನಾಲ್ಕು ಗಂಟೆಗೆಲ್ಲ ಎದ್ದು, ಕೆಲವೊಂದು ದಿನ ಕಮ್ಮಿ ಜನ ಬಂದಾಗ ರೊಟ್ಟಿ ಕೂಡ ಮಾಡಿ ಕೊಡ್ತಾಯಿದ್ದೆ. ಇವಾಗ ನಿಜವಾಗ್ಲೂ ಹೇಳ್ತೀನಿ, ನನಗೆ ಮಾಡೋಕ್ಕಾಗಲ್ಲಪ್ಪ, ಅದು ಹೆಂಗೋ ಆ ಟೈಮಲ್ಲಿ ಅವಾಗ ಮಾಡ್ತಾಯಿದ್ದೆ. ಮತ್ತು ನನಗೇನು ಗೊತ್ತಾ, YOUTUBE ಶುರು ಮಾಡಿದ್ಮೇಲೆ ನನಗೆ ನನಗೆ ಅಂತಲೇ ನನಗೆ ಟೈಮ್ ಸಿಗೋದೇ ಇಲ್ಲ. ನಾನು ಇಷ್ಟೆಲ್ಲ ಒಬ್ಬರು ಕೆಲಸದವ್ರು ಇಲ್ಲದೆ ನಾನೆಲ್ಲ ಕೆಲಸನೂ ಮಾಡಿಕೊಂಡು ಅಷ್ಟು ಜನರಿಗೆ ಮಾಡಿ ಹಂಗೆ ಅದ್ರ ಜೊತೆಗೆ ಯೂಟ್ಯೂಬ್ನೂ ನಡ್ಸ್ಕೊಂಡು ಹೋಗ್ತಾಯಿದ್ದೀನಿ. ಒಂದು ದಿನ ನೀವು ವೀಡಿಯೋ ಮಾಡಿ ನೋಡಿ, ಅಷ್ಟು ಕೆಲಸದಲ್ಲಿ ನೀವು ವೀಡಿಯೋ ಮಾಡಿ ನೋಡಿ, ವೀಡಿಯೋ ಮಾಡೋದು ಎಷ್ಟು ಕಷ್ಟ. ಅದು ಮ ವೀಡಿಯೋನಾದರೂ ಹೆಂಗೋ ಮಾಡ್ಕೊಂಬಿಡ್ಬೋದು, ಎಡಿಟಿಂಗ್ ಇದೆಯಲ್ಲ, ನಿಜ ಹೇಳ್ತೀನಿ ಎರಡರಿಂದ ಎರಡೂವರೆ ಗಂಟೆ ಬೇಕು ಒಂದೊಂದು ವೀಡಿಯೋನ ಎಡಿಟ್ ಮಾಡೋದಕ್ಕೆ. ಹೆಂಗೆ ಬೇಕೋ ಹಾಗೆ ಮಾಡೋ ಹಾಗಿಲ್ಲ, ತುಂಬ ಕ್ಲೀನಾಗಿ ಮಾಡಬೇಕು. ನಾವು ಮಾಡ್ಕೊಂಡಿರೋದು ವೀಡಿಯೋ ಚೆನ್ನಾಗಿ ಬಂದಿದೆಯೋ ಇಲ್ಲ ನೋಡಬೇಕು. ಒಂದು ನಲ್ ಒಂದೊಂದು ಸಲ ನಲ್ವತ್ತು ನಿಮಿಷದ ವೀಡಿಯೋ ಆಗಿರುತ್ತೆ, ಅದನ್ನು ನಾನು ಟ್ವೆಂಟಿ ಫೈವ್ ಮಿನಿಟ್ಸ್ ಇಲ್ಲ ಅದಕ್ಕೂ ಕಮ್ಮಿ ಇಳಿಸಬೇಕು. ತುಂಬಾ ಕಷ್ಟ ಇದೆ. ನೀವೆಲ್ಲ ತುಂಬ ಈಸಿ ಅಂತ ಅಂದ್ಕೊಂಡ್ಬಿಟ್ಟಿದ್ದೀರ. YOUTUBE ಜರ್ನಿ ಇದೆಯಲ್ಲ, ತುಂಬಾ ಕಷ್ಟ ಇದೆ. ಆದರೆ ನಾನು ಅದನ್ನು ತುಂಬ ಇಷ್ಟಪಟ್ಟು ಮಾಡ್ತಾಯಿದ್ದೀನಿ. ಹಾಗಾಗಿ ನಂಗೆ ಅದು ಯಾವತ್ತೂ ಕಷ್ಟ ಅಂತ ಅನಿಸಲ್ಲ. ಆದರೆ ನನಗೆ ಅಂತ ಟೈಮ್ ಸಿಗೋದಿಲ್ಲ. ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ಒಂದು ಅರ್ಧ ಗಂಟೆ ರೆಸ್ಟ್ ತೊಗೊಳ್ಳೋಣಪ್ಪ ಅಂತ ಎಷ್ಟೋ ಸಲ ಅನಿಸುತ್ತೆ. ಆದರೆ ನಾವು ಒಂದು ದಿನವೂ ಮಲಗಲ್ಲ.
ನಾನು ಊಟ ಆದಮೇಲೆ ಏನೊಂದು ಹತ್ತು ನಿಮಿಷ ನಮ್ಮ ಮನೆಯವ್ರ ಜೊತೆ ಮಾತಾಡ್ತೀನಿ. ಆಮೇಲೆ ಅವ್ರು ಟಿ ವಿ ನೋಡ್ತೀನಿ ಅಂತಾರೆ, ಇಲ್ಲ ಮೊಬೈಲ್ ನೋಡ್ತಾರೆ. ಆಮೇಲೆ ನಾನು ನನ್ನ ಎಡಿಟಿಂಗ್ ಶುರು ಮಾಡ್ತೀನಿ. ನಾಲ್ಕು ಗಂಟೆ ಐದು ಗಂಟೆ ತನಕ ಎಡಿಟಿಂಗೇ ಆಗುತ್ತೆ. ಒಂದೊಂದು ದಿನ ಎರಡೆರಡು ವೀಡಿಯೋ ಮಾಡ್ಕೊತೀನಿ, ಒಂದೊಂದು ದಿನ ಒಂದನ್ನು ಮಾಡ್ತೀನಿ, ಆ ಥರ ಇರುತ್ತೆ. ದಯವಿಟ್ಟು ಏನಾದರೂ ಒಂದು ಕಮೆಂಟನ್ನು ಹಾಕೋದಕ್ಕಿಂತ ಮುಂಚೆ ಹತ್ತು ಸಲ ಯೋಚನೆ ಮಾಡಿ ಹಾಕಿದ್ರೆ ನಮಗೂ ಒಳ್ಳೆಯದು, ಹಾಗೆ ನಿಮಗೂ ಒಳ್ಳೆಯದು. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ನನ್ನಿಂದ ಕ್ಷಮೆ ಇರಲಿ. ನನಗನ್ಸಿರೋದನ್ನು ನಾನು ಹೇಳ್ತಾ ಇದ್ದೀನಿ. ಇವತ್ತು ಇಷ್ಟು ಮಗ್ಗುಗಳನ್ನ ತೆಗೆದು ತೊಳೆದು ಇನ್ನೊಂದು ಸಲ ಜೋಡಿಸೋಣ ಅಂತ. ಮತ್ತೇನು ಗೊತ್ತಾ, ಕೆಳಗಡೆ ಆಗಿರೋ ಮಗ್ಗುಗಳು ಕೆಳಗಡೆನೇ ಇದ್ದಾವೆ. ದಿನ ಒಂದೋ ಎರಡೋ ಬೇರೆ ಬೇರೆ, ಅಂದರೆ ಒಂದು ಆ ಮಗ್ಗುಗಳಲ್ಲೇ ಟೀ ಕುಡಿತಾ ಇದ್ದೀನಿ. ಹಾಗಾಗಿ ಪ್ರತಿದಿನ ಒಂದೊಂದು ಹೊಸ ಹೊಸ ಮಗ್ಗಲ್ಲಿ ಟೀ ಕುಡಿಯೋಣ ಅಂತ ಇವತ್ತಿಂದ ನಾನು ಶಪಥ ಮಾಡಿದ್ದೀನಿ. ಹಾಗಾಗಿ ಇದು ಅದು ಹಳೆಯದೊಂದು ಮಗ್ಗಿತ್ತು, ಅದನ್ನು ತಕ್ಕೊಂಡಿದ್ದೀನಿ. ಇದು ಸಣ್ಣ ಮಗ್ಗು, ಹಾಗಾಗಿ ಇದ್ರ ತುಂಬ ಟೀನ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನಾನು ಟೀ ಕುಡಿಯೋದಕ್ಕೂ ಕೂಡ ಯಾರೋ ಒಬ್ಬರು ಊರಿಗೆ ಹೋದಾಗ ಒಂದು ನೆಗೆಟಿವ್ ಕಮೆಂಟ್ ಹಾಕಿದ್ರು, ಅದ್ರ ಬಗ್ಗೆನೂ ಇನ್ನೊಂದಿನ ವೀಡಿಯೋ ಮಾಡ್ತೀನಿ. ಎಲ್ಲದನ್ನು ಒಂದೇ ವೀಡಿಯೋದಲ್ಲಿ ತೋರ್ಸೋಕ್ಕೆ ಇಷ್ಟಪಡಲ್ಲ ನಾನು. ಹಾಗೆಯೇ ನಿಮ್ಮನ್ನ ಯಾರನ್ನೂ ಇವತ್ತು ನಾನು welcome ಮಾಡಲೇ ಇಲ್ಲ. Hello friends, welcome back to the channel Krupa Malnad. ನಾನು ಕೃಪಾ. ತುಂಬ ಲೇಟ್ ಆಯಿತು, ಸಾರಿ. ನಮ್ಮ ಸಿಂಬ ಹೊರಗಡೆ ಹೋಗಿದ್ದ ಅಲ್ಲ, ಇವಾಗ ನೋಡಿ ಬಂದು ಗೇಟ್ ಹತ್ರ ಕುತ್ಕೊಂಡಿಯಾನೆ. ಅವನಿಗೆ ಮನಸ್ಸಿಗೆ ಬಂದ ಮೇಲೆ ವಾಪಸ್ ಬರ್ತಾನೆ ಅವನು. ಹೋದಲ್ಲೆಲ್ಲ ಮಗ್ಗಳನ್ನ ತೊಗೊತೀನಿ, ಆದರೆ ಮಗ್ಗುಗಳ ಇಡೋದಕ್ಕೆ ನನ್ನ ಹತ್ರ ಜಾಗ ಇಲ್ದಂಗೆ ಆಗ್ಬಿಟ್ಟಿದೆ. ಆದರೆ ಇದು ಸ್ಪಾರಲ್ಲೇನೋ ಅನಿಸುತ್ತೆ, ಇದನ್ನು ತೊಗೊಂಡಿದ್ದೆ, ಎರಡು ತೊಗೊಬಂದಿದ್ದೆ, ಇದು ಚೆನ್ನಾಗಿದೆ. ಒಂದನ್ನು ನಾನು ಊಟದ ಬಾಕ್ಸ್ಗಳು ಚಿನ್ನಿಯವ್ರದ್ದೆಲ್ಲ ಇತ್ತಲ್ವ, ಅದನ್ನು ಹಾಕಿ ಇಡ್ತಾಯಿದ್ದೀನಿ. ಒಂದು ಇದ್ರ ಇದರಲ್ಲಿ ಹಾಕ್ತಾಯಿದ್ದೀನಿ. ನಾನು ಫಸ್ ಫಸ್ಟು ಹೊಸನಗರ ಜಾತ್ರೆಯಲ್ಲಿ ಒಂದು ತೊಗೊಂಡಿದ್ದೆ ಬುಟ್ಟಿ ಥರ, ಅದೇ ಈಗ ಹತ್ತು ಹನ್ನೆರಡು ವರ್ಷ ಆಯ್ತು, ಅದನ್ನೇ ಯೂಸ್ ಮಾಡ್ತಾಯಿದ್ದೆ. ಅದು ಕಂಠ ಎಲ್ಲ ಒಡೆದು ಹೋಗ್ಬಿಟ್ಟಿತ್ತು. ಹಾಗಾಗಿ ಇದು ಸ್ಪಾರಿಗೆ ಹೋದಾಗ ಇದನ್ನು ತೊಗೊಂಡು ಬಂದಿದ್ದೆ. ದಿನ ಯೂಸ್ ಮಾಡ ಮಾಡ್ತಾ ಇದ್ದೆ ಅಲ್ಲ, ಅದನ್ನೆಲ್ಲ ಕೆಳಗಿಡ್ತಾ ಇದ್ದೀನಿ. ಯೂಸ್ ಮಾಡದೇ ಇರೋದನ್ನು ಮೇಲಿಟ್ಕೊತಾ ಇದ್ದೀನಿ. ಅಂದರೆ ದಿನ ಒಂದೊಂದು ಹೊಸ ಹೊಸದು ಯೂಸ್ ಮಾಡೋಣ ಅಂತ ಹೇಳಿಬಿಟ್ಟು.
Our hearts beat to the city streets. We began to feel the fire.
ಕಡುಬನ್ನ ನಾನು ರವೆ ಒಡಿದ್ದೆ ಒಡೆದೆ ಅಲ್ಲ, ಆವಾಗ ಒಂದು ನಾಲ್ಕೇ ನಾಲ್ಕು ಕಾಳಷ್ಟು ಮೆಂತೆನ ಹಾಕಿದ್ದೀನಿ. ನೀವು ಅಷ್ಟೇ ಮಾಡೋದಿದ್ರೆ ಆ ಥರ ಹಾಕಿ, ರವೆ ನೀವೇನಾದರೂ ಮನೇಲೇ ಮಾಡ್ತೀನಿ ಅನ್ನೋದಿದ್ದರೆ, ಹಾಗೆ ಒಬ್ಬನು ತಿಂಡಿಗಿದ್ದಾನೆ ಅಂದ್ರೆ ಸ್ವಲ್ಪ ಕಡುಬನ್ನ ಜಾಸ್ತಿ ಮಾಡಿದೆ. ಆಮೇಲೆ ಏನೋ ಇನ್ನೊಂದು ಹೇಳಬೇಕು ಅಂತ ಅಂದ್ಕೊಂಡೆ. ಹಾಂ, ನೀವು ಕಡುಬಿನ ರವೆ ಇಲ್ಲ ಅಂದರೆ ಅದು ಏನದು ಉಪ್ಪಿಟ್ಟಿನ ರವೆ ಅಲ್ಲ, ಸಾರಿ, ಇಡ್ಲಿ ರವೆ ಇದೆ ಗೊತ್ತಾ, ಅದನ್ನು ಕೂಡ ನೀವು ಹಾಕಿ ಮಾಡಬಹುದು. ಮುಂಚೆ ಎಲ್ಲ ಏನು ಮಾಡ್ತಿದ್ರು ಗೊತ್ತಾ, ಬಿಸಿ ಅನ್ನ ಮಾಡಿಬಿಟ್ಟು ರವೆ ಹಾಕಿ ಚೆನ್ನಾಗಿ ನಾದಿ ಕಡುಬನ್ನ ಮಾಡ್ತಾಯಿದ್ರು. ಅದು ಸ್ವಲ್ಪ ಒರಟು ಥರ ಅನಿಸುತ್ತೆ. ಈ ಥರ ಮಾಡಿದ್ರೆ ತುಂಬ ಮೆತ್ತ ಮೆತ್ತಗೆ ಬರುತ್ತೆ.
Our hearts beat to the city streets. We began to feel the We rise like tall buildings as the chemicals, they take us higher. The night's young and it's just begun.
ಹಾಗೆಯೇ ಟೊಮೆಟೊಕಾಯಿ ಚಟ್ನಿಗೆ ಟೊಮೆಟೊಕಾಯಿ ಕೂಡ ಹುರಿದಾಗಿದೆ. ಅದಕ್ಕೆ ನಾನು ಸ್ವಲ್ಪ ಕಾಯಿ ತುರಿ ಹಾಗೆ ಬೆಲ್ಲ, ಕೊತ್ತಂಬರಿ ಸೊಪ್ಪು ಹಾಗೆಯೇ ಕರಿಬೇವಿನ ಸೊಪ್ಪನ್ನ ಹಾಕಿದ್ದೀನಿ. ಇದನ್ನು ತಣ್ಣಗಾದ ನಂತರ ಇದನ್ನು ಚೆನ್ನಾಗಿ ರುಬ್ಕೋಬೇಕು. ಶ್ರೇಯು ಹೋದ್ಮೇಲೆ ನಾನು ಏನಂದರೆ ಎಳ್ಳು ಚಟ್ನಿ ಮಾಡ್ತಾಯಿದ್ದೆ, ಕಡಲೆಬೇಳೆ ಎಳ್ಳು ಹಾಕಿ ಆ ಚಟ್ನಿ ಮಾಡದೆ ಮರ್ತೋಗ್ಬಿಟ್ಟಿದ್ದೆ. ಅದಕ್ಕೆ ಈರುಳ್ಳಿ ಹಾಕ್ಬಿಟ್ಟು ಕಡುಬನ್ನ ತಿಂತಾಯಿದ್ವಿ. ಶ್ರೇಯು ಅದು ಮಾಡಿದ್ರೆ ಮಾತ್ರ ತಿಂತಿದ್ದ, ಇಲ್ಲ ಬಾಳೆಕಾಯಿ ಬಜ್ಜಿ ಮಾಡಿದ್ರೆ ಮಾತ್ರ ತಿಂತಾಯಿದ್ದ. ನಾನು ಈ ಕಡುಬು ಮಾಡೋದು ಕೂಡ ತುಂಬಾ ಕಡಿಮೆ ಆಗಿಬಿಟ್ಟಿದೆ. ಬರೀ ಇವಾಗಂತೂ ಗೊತ್ತಲ್ವ ಕೊನೆ ಕೊಯ್ಲಿರೋದಕ್ಕೆ ಬರೀ ದೋಸೆ ಇಡ್ಲಿ ಇದೇ ಮಾಡೋದಾಗ್ಬಿಟ್ಟಿದೆ. ಬೀನ್ಸ್ನ ನಾನು ಒಗ್ಗರಣೆ ಪಲ್ಯ ಮಾಡ್ತಾ ಇದ್ದೀನಿ. ಇದು ಹಳೆ ಬೀನ್ಸ್ ಇತ್ತು, ಅದು ಎಷ್ಟಿದೆಯೋ ಅಷ್ಟನ್ನು ಮಾತ್ರ ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಕ್ಯಾರೆಟ್ ಇದ್ದರೆ ಕೂಡ ಹಾಕಿ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಹೆಸ್ರು ಕಾಳು ಮೊಳಕೆ ಬರೆಸಿದ್ದು ಇದ್ದರೆ ಅದನ್ನು ಹಾಕಿದ್ರೂ ಚೆನ್ನಾಗಿರುತ್ತೆ. ಹಾಗೆಯೇ ಸಾಂಬಾರಿಗೆ ಕೂಡ ನಾನೀಗ ಹುರಿತಾ ಇದ್ದೀನಿ. ನಮ್ಮನೆಯವ್ರು ಏನಂದ್ರು ಅವ್ನು ತಿಂಡಿಗೆ ಬಂದಿದ್ದಲ್ಲ, ಆಮೇಲೆ ಮನೆ ಹತ್ರನೇ ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಇತ್ತು, ಅದೆಲ್ಲ ಮಾಡಿಸ್ಕೊಂಡ್ರು. ಹಾಗಾಗಿ ಮಧ್ಯಾಹ್ನ ಊಟಕ್ಕೆ ಇಬ್ಬರು ಇರ್ತಾರೆ ಅಂತ ಹೇಳಿದ್ರು. ಹಾಗಾಗಿ ಮತ್ತು ನಾನು ಸಾಂಬಾರನ್ನ ಸ್ವಲ್ಪ ಜಾಸ್ತಿ ಮಾಡಿದೆ. ಒಬ್ಬರನ್ನೇ ಕರ್ಕೊಂಡು ಬಂದಿದ್ದರು, ಅದೇ ಅದು ಕೆಲಸ ಆಗೋದಿಲ್ಲ ಅಂತ ಅಂದರು. ಹಾಗಾಗಿ ಮತ್ತೆ ಇನ್ನೊಬ್ಬನನ್ನು ಕೂಡ ಕರೆಸಿದ್ರು. ಅವ್ನು ತಿಂಡಿಗಿರಲಿಲ್ಲ, ಅವನು ಹನ್ನೊಂದು ಗಂಟೆ ಅಷ್ಟೊತ್ತಿಗೇನೋ ಬಂದ. ಇವನು ಕೆಲಸ ಮಾಡ್ತಾಯಿದ್ದ, ಅವನಲ್ಲಿ ಊರಲ್ಲಿ ಕೆಲಸ ಮುಗಿಸಿ ಇಲ್ಲಿಗೆ ಬಂದ. ಹಾಗೆ ಕಡುಬು ಕೂಡ ಬೆಂದಿದೆ. ಇವತ್ತು ಸ್ವಲ್ಪ ಬಾಳೆ ಎಲೆ ಫ್ಲೇವರ್ ಬರಲಿ ಅಂತ ಹೇಳ್ಬಿಟ್ಟು ಬಾಳೆ ಎಲೆ ಮುಚ್ಚಿ ಕಡುಬನ್ನ ಮಾಡ್ತಾಯಿದ್ದೀನಿ. ನನಗೆ ಈ ಸಲ ಊರಿಗೆ ಹೋದಾಗೂ ನನಗೆ ಕಡುಬು ತಿನ್ನೋಕ್ಕಾಗಲಿಲ್ಲ, ಬಾಳೆ ಎಲೆಯಲ್ಲಿ ಮಡಚಿರೋ ಕಡುಬನ್ನ ತುಂಬ ತಿನ್ನಬೇಕು ಅಂತ ಆಸೆ ಆಗ್ತಾಯಿದೆ. ನೋಡೋಣ ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ತುಂಬ ಚೆನ್ನಾಗಾಗುತ್ತೆ ಕಡುಬು ಮತ್ತು ಟೊಮೆಟೊಕಾಯಿ ಚಟ್ನಿ ಒಂದು ಸಲ ಟ್ರೈ ಮಾಡಿ. ಇದ್ರ ಜೊತೆಗೆ ಇನ್ನೊಂಚೂರು ಕಾಯಿ ಚಟ್ನಿ ಅಥವಾ ಖಾರ ಚಟ್ನಿ ಇದ್ದರೂ ಚೆನ್ನಾಗಿರುತ್ತೆ. ತಿಂಡಿ ಎಲ್ಲ ಆಯಿತು. ಬಾಳೆಲೆ ಕೂಡ ಖಾಲಿಯಾಗಿತ್ತು, ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಬಾಳೆಲೆ ಹಾಗೆ ಬಾಳೆಕಾಯಿನ ಕೂಡ ತೊಗೊಂಡು ಬಂದಿದ್ದಾರೆ. ಅವನು ಏನೋ ಕೆಲಸ ಮಾಡ್ತಾಯಿದ್ದ, ಹಾಗಾಗಿ ಅದಷ್ಟು ಮುಗಿಸ್ಕೊಂಡು ತಿಂಡಿಗೆ ಬರ್ತೀನಿ ಅಂತ ಹೇಳ್ದ. ನಾನು ಮತ್ತು ಅವ್ನು ತಿಂಡಿಗೆ ಬರೋದ್ರೊಳಗೆ ತರಕಾರಿನಾರು ಹೆಚ್ಕೊಂಡ್ಬಿಡೋಣ ಅಂತ ಬೀಟ್ರೋಟ್ ಇತ್ತು, ಹಾಗಾಗಿ ಬೀಟ್ರೋಟ್ ಸಾಂಬಾರನ್ನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಾಕಂದರೆ ಬೇರೆ ಎಲ್ಲ ತರಕಾರಿ ಸ್ವಲ್ಪ ಕಮ್ಮಿ ಇತ್ತು, ಆ ಬೀಟ್ರೋಟ್ ಸ್ವಲ್ಪ ಜಾಸ್ತಿ ಇತ್ತು. ಹಾಗಾಗಿ ಈಗ ಬೀಟ್ರೋಟನ್ನು ನಾನು ಹೆಚ್ಕೊತಾ ಇದ್ದೀನಿ. ತಿಂಡಿ ನಮ್ಮ ಮನೆಯವರೇ ಕೊಡ್ತೀನಿ ಅಂದರು, ಹಾಗಾಗಿ ನಾನು ಇಲ್ಲೇ ಎಲ್ಲ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಅದು ಬಾಳೆಲೆ ಇಟ್ಟು ತಟ್ಟೆಲಿ ತೊಗೊಂಡು ಹೋಗ್ರಿ ಅಂದೆ, ಇಲ್ಲ ಅಂತ ಅವ್ರು ಇಲ್ಲಿಂದನೇ ಹಾಕ್ಕೊಂಡು ಹೋಗ್ತೀನಿ ಅಂತ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಅವ್ರಿಗೆ ನಾ ಏನೂ ಹೇಳೋಕ್ಕೆ ಹೋಗಲಿಲ್ಲ, ಸುಮ್ಮನೆ ಮತ್ತೆ ಜಗಳ ದೊಂಬಿ ಶುರು ಆಗುತ್ತೆ, ಅದಕ್ಕಿಂತ ಮಾತಾಡದೇ ಇರೋದೇ ಒಳ್ಳೇದು ಅಂತ ಸುಮ್ಮನಾದೆ.
Our hearts beat to the city streets. We began to feel the We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
ಮನೆಯವರು ಊರಿಗೆ ಹೋದರು. ಟೈಮ್ ಬಂದು ಹತ್ತು ನಲವತ್ತಾಯಿತು. ವಿಡಿಯೋನ ಪಬ್ಲಿಷ್ ಮಾಡೋಣ ಅಂತ ಕುತ್ಕೊಂಡೆ. ಅದು ಯಾಕೋ ಗೊತ್ತಿಲ್ಲ, ನೆಟ್ವರ್ಕ್ ತುಂಬ ಸ್ಲೋ ಇದೆ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ತಮ್ನೇಲ್ ಹಾಕೋದಕ್ಕೆ ಕೂಡ ನನ್ನ ಹತ್ರ ಆಗ್ತಾಯಿಲ್ಲ, ಹಾಗಾಯಿತು. ಸ್ವಲ್ಪ ಅಕ್ಕಿನೂ ಮಾಡಿಸ್ಬೇಕಿತ್ತು, ಹಾಗಾಗಿ ಬಂದಿದ್ರಲ್ಲ ಅದಕ್ಕೆ ಭತ್ತನೂ ಹಾಕ್ಕೊಂಡು ಹೋದರು. ಅಡಿಕೆ ಕೊಯ್ಲು ಶುರುವಾಗಿದೆಯಲ್ಲ, ಸ್ವಲ್ಪ ಅಕ್ಕಿ ಎಲ್ಲ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಊಟ ತಿಂಡಿಗೆ ಯಾರಾದರೂ ಒಬ್ಬರು ಇದ್ದೇ ಇರ್ತಾರೆ, ಅದಕ್ಕೇ ಸ್ವಲ್ಪ ಜಾಸ್ತಿನೇ ಮಾಡಿಸಿ ಅಂತಂದೆ. ಮೂರು ಚೀಲ ಹಾಕ್ಕೊಂಡು ಊರಿಗೆ ಹೋದರು, ಅಲ್ಲಿಗೆ ಹಾಕಿ ಹೋಗ್ತೀನಿ ಅಂತ. ಕೆಲಸ ಒಂದು ಮುಕ್ಕಾಲು ಭಾಗದಷ್ಟು ಆಗಿದೆ. ಈಗ ಅಡುಗೆ ಮನೆ ಒಂದು ಕ್ಲೀನ್ ಮಾಡ್ಕೊತೀನಿ. ಪಾತ್ರೆ ಎಲ್ಲ ತೊಳೆದಾಯ್ತು, ಅವ್ರು ಹೋಗೋದ್ರೊಳಗೇ ಬೇಗ ಬೇಗ ಪಾತ್ರೆ ತೊಳ್ಕೊಂಡೆ. ಇವತ್ತು ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತಲೇ ಅಂದ್ಕೊಂಡು ಕೆಲಸ ಮಾಡಿದೆ. ಐದು ನಿಮಿಷ ಕುತ್ಕೊಂಡಿಲ್ಲ. ಬೆಳಗ್ಗೆ ಎದ್ದಾಗಿಂದ ಆರು ಗಂಟೆಯಿಂದ ಆರು ಆರು ಕಾಲಿಂದ ಕೆಲಸ ಶುರು ಮಾಡಿದ್ದೀನಿ. ಐದು ನಿಮಿಷ ಕುತ್ಕೊಂಡಿಲ್ಲ. ಈಗಲೇ ಜಸ್ಟ್ ಬಂದು ನಾನು ಕುತ್ಕೊಂಡಿರೋದು. ಯಾಕೋ ಗೊತ್ತಿಲ್ಲ, ಒಂದೊಂದಿನ ಹಾಗೇನೆ ಕೆಲಸ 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 ಅನಿಸ್ಬಿಡುತ್ತೆ. ಕೆಲಸ ಅಂದರೆ ಬೇಜಾರಾಗೋ ಥರ. ಅದಕ್ಕೆ ಈಗ ಕುತ್ಕೊಂಡಿದ್ದೀರಲ್ಲ, ಒಂದು ಐದು ನಿಮಿಷ ಕುತ್ಕೊಂಡು ಚೂರು ಹೊತ್ತು ಮೊಬೈಲು ನೋಡಿ ಹೋಗೋಣ ಅಂತ.
ಕೆಲಸದವನು ಬಂದಿದ್ದಲ್ಲ, ಹಾಗಾಗಿ ಭತ್ತ ಎಲ್ಲ ತೊಗೊಂಡು ಹೋಗಿದ್ರಂತೆ ಮಿಲ್ಲಿಗೆ. ಅವ್ರು ಅಲ್ಲಿ ಮಾಡಿ ಕೊಟ್ಬಿಡ್ತೀನಿ ಅಂತ ಹೇಳಿದ್ರಂತೆ. ಹಾಗಾಗಿ ನಮ್ಮನೆಯವರು ಊರಿಗೆ ಹೋಗಲೇ ಇಲ್ಲ. ಹಾಗೆ ಇನ್ನೊಬ್ಬನು ಕೂಡ ಕೆಲಸದವನು ಬಂದ. ಅವರೆಲ್ಲ ಸೇರಿ ಇಲ್ಲೇ ಮನೆ ಹತ್ರನೇ ಎಲ್ಲ ಕೆಲಸ ಆಯಿತು. ಈಗ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸ್ನಾನ ಎಲ್ಲ ಆಯಿತು ನಂದು. ಈಗ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಕ ಹಾಗೆ ಆ ಕಡೆ ಅನ್ನ ಕೂಡ ಇಟ್ಟಿದ್ದೀನಿ. ಇವತ್ತು ಒಂದು ಮುಖ್ಯವಾಗಿರೋ ಕೆಲಸ ಮಾಡಿಸಿದ್ದೀನಿ, ಅದನ್ನು ತೋರಿಸ್ತೀನಿ ನಿಮಗೆ. ಹಾಗೆಯೇ ಈ ಕಡೆ ನಾನು ಬೀನ್ಸ್ ಪಲ್ಯಕ್ಕೆ ಸ್ವಲ್ಪ ಸಾಸಿವೆ ಸಾರಿ ಎಣ್ಣೆ, ಸಾಸಿವೆ, ಕಡಲೆಬೇಳೆ ಹಾಕಿದ್ದೀನಿ. ಆನಂತರ ಈರುಳ್ಳಿ, ಹಸಿಮೆಣಸನ್ನು ಹಾಕಿದ್ದೀನಿ. ಕರಿಬೇವು ಹಾಕಬೇಕಾಗಿತ್ತು, ಮರ್ತು ಬಿಟ್ನೋ ಏನೋ ಗೊತ್ತಿಲ್ಲ, ಆಮೇಲೆ ಹಾಕಿದ್ನೋ ಏನೋ ಅನ್ನೋದು ಗೊತ್ತಿಲ್ಲ. ಯಾಕಂದರೆ ವೀಡಿಯೋ ಮಾಡಿ ಸುಮಾರು ದಿನ ಆಗಿದೆಯಲ್ಲ, ಈ ಥರ ವೀಡಿಯೋ ಮಾಡಿ ಸುಮಾರು ದಿನ ಆದಮೇಲೆ ವೀಡಿಯೋ ಎಡಿಟ್ ಮಾಡೋದು ಭಾಳ ಕಷ್ಟ ಅಂತ ಅನಿಸುತ್ತೆ. ನಾನು ಏನೋ ಅಂದ್ಕೊಂಡು ಮಾಡಿರ್ತೀನಿ, ಅದು ಏನೇನೋ ಆಗುತ್ತೆ. ಆದರೆ ಇವತ್ತೇನೋ ಒಂದು ಟಾಪಿಕ್ ಇಟ್ಕೊಂಡು ವೀಡಿಯೋನ ಏನದು ಎಡಿಟ್ ಮಾಡಿದೆ, ಹಾಗಾಗಿ ಸ್ವಲ್ಪ ನನಗೆ ಈಸಿ ಅಂತ ಅನ್ನಿಸ್ತು. ಹಾಗೆಯೇ ಸಾಂಬಾರು ಕೂಡ ರೆಡಿ ಆಯಿತು. ಇದಕ್ಕೊಂದು ಒಗ್ಗರಣೆ ಹಾಕಿದ್ರೆ ಬೀಟ್ರೋಟ್ ಸಾಂಬಾರು ಕೂಡ ರೆಡಿ ಆಯಿತು.
ನನ್ನ ಫೇವ್ರೇಟ್ ಸಾಂಬಾರು ಅಂತಲೇ ಹೇಳ್ಬೋದು ಇದು. ನನಗೇನು ಗೊತ್ತಾ, ತುಂಬ ತರಕಾರಿ ಹಾಕಿ ಸಾಂಬಾರು ಮಾಡಿದ್ರೆ ಇಷ್ಟ ಆಗುತ್ತೆ. ನಾನು ತುಂಬ ತರಕಾರಿ ಕೂಡ ತಿನ್ನೋದ್ರಿಂದ ನನಗೆ ಜಾ ತರಕಾರಿ ಇಷ್ಟ ಆಗುತ್ತೆ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಮತ್ತು ಈಗ ನೋಡಿ ಕರಿಬೇವು ಹಾಕಿದ್ದೀನಿ. ಆನಂತರ ಹೆಚ್ಚಿಟ್ಟಿರೋ ಬೀನ್ಸನ್ನು ಕೂಡ ಈಗ ಹಾಕಿದ್ದೀನಿ. ಚೂರು ಉಪ್ಪು, ಹುಣಸೆ ರಸ, ಹಾಗೆಯೇ ಚೂರು ಚೂರು ಬೆಲ್ಲ ಹಾಕಿ ಜಾಸ್ತಿ ಕಾಯಿ ತುರಿ ಹಾಕಿದ್ರೆ ಪಲ್ಯ ಚೆನ್ನಾಗಿರುತ್ತೆ. ನೀವು ಮದುವೆ ಮನೆಗಳಲ್ಲಿ ಈ ಥರನೇ ಮಾಡ್ತಾರೆ, ನನಗೆ ತುಂಬ ಇಷ್ಟ ಆಗುತ್ತೆ. ಆದರೆ ಮದುವೆ ಮನೇಲಿ ಏನು ಗೊತ್ತಾ, ಜಾಸ್ತಿ ಜಾಸ್ತಿ ಕೋಸಂಬರಿ ಮತ್ತು ಪಲ್ಯನ ಹಾಕೋದೇ ಇಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ತಾರೆ. ಆದರೆ ನನಗೇನು ಗೊತ್ತಾ, ಅನ್ನೋದಕ್ಕಿಂತ ಇದೇ ಇಷ್ಟ ಜಾಸ್ತಿ. ಆದರೆ ಯಾವ ಮದುವೆ ಮನೆಯಲ್ಲೂ ಹಾಗೆ ಹಾಕಲ್ಲ. ಯಾವ್ದಾದ್ರು ಮದುವೆ ಮನೇಲಿ ಹಾಗೆ ಹಾಕಿದ್ರೆ ನಂಗೆ ಭಾಳ ಖುಷಿ ಅನಿಸುತ್ತೆ. ನಾನು ಅಕ್ಕಪಕ್ಕ ನೋಡ್ತಿರ್ತೀನಿ ಯಾರಿಗೆ ಜಾಸ್ತಿ ಪಲ್ಯ ಬಿದ್ದಿದೆ ಅಂತ ಹೇಳಿ. ನನಗೆ ಪಲ್ಯ ಮತ್ತು ಕೋಸಂಬರಿ ಸ್ವಲ್ಪ ಜಾಸ್ತಿ ಇಷ್ಟ. ಹಾಗಾಗಿ ನಿಮಗೂ ಯಾರಿಗಾದರೂ ಹಾಗೆ ಅನಿಸುತ್ತಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಕೆಲವೊಂದು ಕಡೆ ಎರಡೆರಡು ಸಲ ತರ್ತಾರೆ, ಕೆಲವೊಂದು ಕಡೆ ತರೋದಿಲ್ಲ. ಇವತ್ತು ನೋಡಿ ನನ್ನ ಗ್ರಾಚಾರ, ಅನ್ನ ಪೂರ್ತಿ ಉಕ್ತು, ಯಾಕೆ ಹಂಗಾಗಿತ್ತು ಅನ್ನೋದು ನನಗೆ ಗೊತ್ತಿಲ್ಲ. ಹಾಗೆಯೇ ಪಲ್ಯ ಕೂಡ ರೆಡಿ ಆಯಿತು. ಇವತ್ತು ಬಹಳ ಮುಖ್ಯವಾಗಿರೋ ಕೆಲಸ ಏನಪ್ಪ ಅಂದರೆ ಇದೆ, ತೊಂಡೆ ಬಳ್ಳಿಗೆ ಚಪ್ರ ಹಾಕಬೇಕಾಗಿತ್ತು. ಹಾಗಾಗಿ ನಮ್ಮ ಮನೆಯವ್ರ ಹತ್ರ ಗಂಟು ಬಿದ್ದು ಇದು ಈ ಕೆಲಸನ ಮಾಡಿಸ್ಕೊಂಡಿದ್ದೀನಿ. ಹಿತ್ತಲೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ರು. ಹಾಗೆ ನಂಗೆ ಫಸ್ಟು ತೊಂಡೆ ಬಳ್ಳಿ ಚಪ್ರ ಹಾಕ್ಕೊಟ್ಲಿ, ಆಮೇಲೆ ಏನಾದರೂ ಮಾಡ್ಕೊಳ್ಳಿ ಅಂದೆ. ತೊಂಡೆ ಬಳ್ಳಿ ಚಪ್ರ ರೆಡಿಯಾಗಿದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.